So guys, welcome to video. Budgies ಮತ್ತು ಕಾಕ್ಟೈಲ್ಸ್ ಎಲ್ಲಿಗಿದೆ ನೋಡಿ. ನಮ್ಮ ಅಡ್ರೆಸ್ ಬಂದ್ಬಿಟ್ಟು Hassan district, Arsikere. All over Karnataka transportation ಮಾಡ್ಕೊಡ್ತೀವಿ. ಬಡ್ಜೀಸ್ ಪ್ರೈಸ್ ಬಂದ್ಬಿಟ್ಟು ಒಂದು ಜೊತೆಗೆ ಆರುನೂರು ರೂಪಾಯಿ ಆಗುತ್ತೆ. ಎರಡು ಜೊತೆ ಇದೆ. ಅದ್ರ ಬ್ರೀಡಿಂಗ್ ಬಾಕ್ಸು ಮತ್ತು ಕೇಜ್ ಎಲ್ಲ ಸಿಗುತ್ತೆ. ಮತ್ತು ಜಾವ ಫಿಂಚಸ್ ಇದೆ ನೋಡಿ. ಜೊತೆಗೆ ಬಂದ್ಬಿಟ್ಟು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ಫುಲ್ಲು ಹೆವಿ ಸೈಜಲ್ಲಿದೆ. ಡಿಸ್ಕೌಂಟ್ ಇರುತ್ತೆ ಪ್ರತಿಯೊಂದಕ್ಕೂ. ಇದ್ರದ್ದು ಕೇಜು ಮತ್ತು ಬ್ರೀಡಿಂಗ್ ಬಾಕ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಕಾಕ್ಟೈಲ್ ಒಂದು ಮೂರು ಜೊತೆ ಇದೆ ನೋಡಿ. ಒಂದು ಜೊತೆಗೆ ಬಂದ್ಬಿಟ್ಟು ಮೂರು ಸಾವಿರ ರೂಪಾಯಿ ಆಗುತ್ತೆ. ಮೂರು ಜೊತೆ ಇದೆ. ಅಡಲ್ಟ್ ಪೇರು, ಬ್ರೀಡಿಂಗ್ ಮಾಡಿರೋಂಥ ಪೇರುಗಳು. ಫುಲ್ ಲಾಟಲ್ಲಿ ಕೊಟ್ಬಿಡ್ತೀವಿ. ಕಾಕ್ಟೈಲಿಂದು ಬ್ರೀಡಿಂಗ್ ಬಾಕ್ಸು ಮತ್ತು ಕೇಜ್ ಎಲ್ಲ ಫುಲ್ ಲಾಟಲ್ಲಿ ಸಿಗುತ್ತೆ. ಯಾರಿಗಾರ ಬೇಕಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಚೆನ್ನಾಗಿದೆ ನೋಡಿ. ಫುಲ್ ಲಾಟಲ್ಲಿ ತೊಗೊತೀನಿ ಅಂದರೆ ಒಬ್ಬರಿಗೆ ಫುಲ್ ಡಿಸ್ಕೌಂಟ್ ಮಾಡ್ಕೊಡ್ತೀವಿ. ಯಾರು ಒಬ್ಬರೇ ಲಾಟಾಗಿ ತೊಗೊಂಡಂಗಿದ್ರೆ ತೊಗೊಬೋದು, ಇಲ್ಲಾಂದರೆ ಸಿಂಗ್ ಸಿಂಗಲಾಗೂ ತೊಗೊಬೋದು.